ನಟಿ padmaja rao ವಿರುದ್ಧ ವಂಚನೆಯ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಚೆಕ್ ಬೌನ್ಸ್ ಕೇಸ್ನಲ್ಲಿ padmaja raoಗೆ ಕಂಟಕ ಎದುರಾಗಿದೆ. ಇನ್ನು ಪ್ರಕರಣ ಸಂಬಂಧ padmaja rao ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. Guarantee News ಜೊತೆ ಎಕ್ಸ್ಕ್ಲೂಸಿವ್ ಮಾತುಕತೆಯನ್ನ ನಡೆಸಿದ್ದಾರೆ. ಗ್ಯಾರಂಟಿ ನ್ಯೂಸ್ಗೆ ನಟಿ padmaja rao ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಇಷ್ಟು ವರ್ಷಗಳಿಂದ ಚಿತ್ರರಂಗದಲ್ಲೇ ಇದ್ದೇನೆ, ನಾನು ಯಾರಿಗೂ ವಂಚನೆ ಮಾಡುವಂತ ಅವಶ್ಯಕತೆ ಇಲ್ಲ ಅಂತ ಹೇಳಿದ್ದಾರೆ. ಇನ್ನು ಕೇಸು ಸಂಬಂಧ ಈಗಾಗಲೇ ಮೇಲ್ಮನವಿಯನ್ನ ಸಲ್ಲಿಸಿದ್ದೇನೆ, ನ್ಯಾಯಾಲಯದಲ್ಲಿ ಇದನ್ನ ಎದುರಿಸ್ತೇನೆ ಅಂತ ಹೇಳಿದ್ದಾರೆ. ಗ್ಯಾರಂಟಿ ನ್ಯೂಸ್ಗೆ ನಟಿ padmaja rao ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಚೆಕ್ ಬೌನ್ಸ್ ಕೇಸ್ನಲ್ಲಿ ಹಿರಿಯ ನಟಿಗೆ ಕಾನೂನು ಕುಡುಕೆ ಶುರುವಾಗಬಿಟ್ಟಿದೆ. ಇನ್ನು ಇದೇ ಪ್ರಕರಣಕ್ಕೆ ಸಂಬಂಧಿಸಿದಂತೆ padmaja rao ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಗ್ಯಾರಂಟಿ ನ್ಯೂಸ್ಗೆ ಹಿರಿಯ ಪೋಷಕ ನಟಿ padmaja rao ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ನಾನು ಇಷ್ಟು ವರ್ಷಗಳಿಂದ ಚಿತ್ರರಂಗದಲ್ಲೇ ಇದ್ದೇನೆ, ಹೀಗಾಗಿ ನಾನು ಯಾರಿಗೂ ಕೂಡ ವಂಚನೆ ಮಾಡುವಂತ ಅವಶ್ಯಕತೆ ಇಲ್ಲ. ಇನ್ನು ಕೇಸ್ಗೆ ಸಂಬಂಧಿಸಿದಂತೆ ಈಗಾಗಲೇ ಕೋರ್ಟ್ನಲ್ಲಿ ಮೇಲ್ಮನವಿಯನ್ನ ಸಲ್ಲಿಸಿದ್ದೇನೆ ಅಂತ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. 40,20,000 ರೂಪಾಯಿ ದಂಡವನ್ನ ವಿಧಿಸಿ ಕೋರ್ಟ್ ಆದೇಶವನ್ನ ಕೊಟ್ಟಿತ್ತು. ಮಂಗಳೂರಿನ JMFC ನ್ಯಾಯಾಲಯದಲ್ಲಿ ಆದೇಶವನ್ನ ನೀಡಲಾಗಿತ್ತು ಚೆಕ್ ಬೌನ್ಸ್ ಕೇಸ್ನಲ್ಲಿ ಹಿರಿಯ ನಟಿಗೆ. ಆದ್ರೆ ಈಗ ಮೇಲ್ಮನವಿಯನ್ನ ಸಲ್ಲಿಸಿದ್ದೇನೆ ಅಂತ ಗ್ಯಾರಂಟಿ ನ್ಯೂಸ್ಗೆ ಎಕ್ಸ್ಕ್ಲೂಸಿವ್ ಆಗಿ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಇನ್ನು ಯಾವುದೇ ವಿಚಾರ ಇದ್ರೂ ಕೂಡ ಕೋರ್ಟ್ನಲ್ಲಿ ತೀರ್ಮಾನ ಆಗುತ್ತೆ ಅಂತ ಹಿರಿಯ ನಟಿ ಈಗ ಗ್ಯಾರಂಟಿ ನ್ಯೂಸ್ಗೆ ಎಕ್ಸ್ಕ್ಲೂಸಿವ್ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ.
ಮೇಡಮ್ ನಮಸ್ತೆ, ನನ್ನ ಹೆಸರು ವಿಶಾಲಾಕ್ಷಿ ಅಂತ, ಗ್ಯಾರಂಟಿ ನ್ಯೂಸ್ ಚಾನಲ್ ಇಂದ.
ನಮಸ್ತೆ. ಹಾ ಹೇಳಿ.
ಮ್ಯಾಮ್, ಇಷ್ಟೊತ್ತಿಗೆ ತುಂಬಾ ಜನ ಕಾಲ್ ಮಾಡಿದ್ದಾರೆ, ಕ್ಲಾರಿಟಿ ಕೇಳಿರ್ತಾರೆ, ಗೊತ್ತಿರುತ್ತೆ.
ಹೌದು.
ಇದೇನ್ ಪ್ರಕರಣ ಅಂತ ಗೊತ್ತಾಗ್ಲಿಲ್ಲ. ಏನೋ 40 ಲಕ್ಷ ರೂಪಾಯಿ ವಂಚನೆ ಮಾಡಿದ್ದಾರೆ ಅನ್ನುವಂತ ಸುದ್ದಿ, ಮತ್ತೆ ನಿಮ್ಮನ್ನ ಪೊಲೀಸರು arrest warrant ಹೊರಡಿಸಿದ್ದಾರೆ, ಬಂಧನ ಅಂತ ಕೇಳಿ ಬರ್ತಾ ಇದೆ.
ಇಲ್ಲ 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 ಇಲ್ಲಪ್ಪ, ಇಲ್ಲ, ಎಲ್ಲ ಸುಳ್ಳು.
ಏನ್ ಸುದ್ದಿ ಮ್ಯಾಮ್ ಆಕ್ಚುಲಿ? ಓಕೆ.
ಯಾವ ಬಂಧನನೂ ಇಲ್ಲ, ಯಾವ ಪೊಲೀಸ್ arrest ಇಲ್ಲ, ಏನೂ ಇಲ್ಲ. ನಾನು ಡಿಸ್ಟ್ರಿಕ್ಟ್ ಕೋರ್ಟ್ಗೆ ಅಪೀಲ್ಗೆ ಹೋಗಿದ್ದೀನಿ.
ಓಕೆ, ಮಂಗಳೂರಲ್ಲ ma'am?
ಇದು ಹಾ, ಮಂಗಳೂರಲ್ಲಿ ಡಿಸ್ಟ್ರಿಕ್ಟ್. ನಾನು ಇವಾಗ ಭಾಗ್ಯಲಕ್ಷ್ಮಿ ಶೂಟಿಂಗ್ ಅಲ್ಲಿ ಇದ್ದೀನಿ.
Okay
district ಕೋರ್ಟ್ಗೆ ಅಪೀಲ್ಗೆ ಹೋಗಿದ್ದೀನಿ.
okay
so case ನಡೆಯುತ್ತೆ. ನ್ಯಾಯಾಂಗದ ಮೇಲೆ ನನಗೆ ಸಂಪೂರ್ಣ ನಂಬಿಕೆ ಇದೆ.
ಓಕೆ.
ಇದು ಕೇಸು ಕೋರ್ಟ್ ಅಲ್ಲಿ ಇರೋದ್ರಿಂದ ಇನ್ನೇನು ಮಾತಾಡಿದ್ರು ತಪ್ಪಾಗತ್ತೆ.
ಓಕೆ. ಅಲ್ಲ ಮ್ಯಾಮ್, ಈಗ ನಿಮ್ ಮೇಲೆ ಕೇಳಿ ಬರ್ತಿರೋ ಆರೋಪ 40 ಲಕ್ಷ ರೂಪಾಯಿ ಆರೋಪ, ಅದು ಸರಿನಾ ತಪ್ಪಾ ಅಥವಾ ಏನ್?
ಅಂಡ್ ನಾನು
ಇದಕ್ಕೆ ತಮ್ಮ ಕ್ಲಾರಿಟಿ ಏನು ಮ್ಯಾಮ್ ನೀವು ಪಡೆದಿ?
ಎರಡು ಪಾಯಿಂಟ್ ಹೇಳ್ತೀನಿ ನಾನು.
Okay ma'am.
ಮೊದಲನೇ ಪಾಯಿಂಟು, ನಾನು ಯಾರಿಗೂ 1 ರೂಪಾಯಿಯೂ ಮೋಸ ಮಾಡಿಲ್ಲ, ಯಾರ ಹತ್ರನೂ ಸಾಲ ತಗೊಂಡಿಲ್ಲ.
ಓಕೆ
59 ವರ್ಷ ನನಗೆ ಈ ಇಂಡಸ್ಟ್ರಿಲಿ ಒಳ್ಳೆ ಹೆಸರು ತಗೊಂಡು ಒಳ್ಳೆ ಒಂದು ಕಲಾವಿದೆ ಆಗಿ ನಾನು ಒಂದು ಸೀನಿಯರ್ ಆರ್ಟಿಸ್ಟ್ ಆಗಿ ಬೆಳ್ಕೊಂಡ್ ಬಂದಿದ್ದೀನಿ.
ಓಕೆ. ಹೌದು ಹೌದು ಹೌದು.
ನನಗೆ ಒಬ್ರಿಗೆ ಮೋಸ ಮಾಡೋದು, ಸಾಲ ತಗೊಳ್ಳೋದು, ವಂಚನೆ ಮಾಡೋದು ಇದು ಯಾವುದು ನನ್ನ ಲೈಫಲ್ಲಿ ಯಾವತ್ತೂ ಮಾಡಿಲ್ಲ, ಮುಂದೇನು ಮಾಡಲ್ಲ.
Okay okay
ನಾನು ಯಾರ ಹತ್ರನೂ ಸಾಲ ತಗೊಂಡಿಲ್ಲ, ಓಕೆನಾ?
okay okay
ಇದನ್ನ ನ್ಯಾಯಾಂಗದಲ್ಲಿ ನಾನು ಫೈಟ್ ಮಾಡ್ತಾ ಇದ್ದೀನಿ.
okay
ಅದಕ್ಕೋಸ್ಕರ ಡಿಸ್ಟ್ರಿಕ್ಟ್ ಕೋರ್ಟ್ ಅಲ್ಲಿ ಅಪೀಲ್ ಹೋಗಿದ್ದೀನಿ.
okay.
ಯಾವ arrest, ಯಾವ warrant ಯಾವುದು ಇಲ್ಲಮ್ಮ. This is the clarification I want to give you.
ಅದೇ ನೀವೇ ಹೋಗಿ ಸರೆಂಡರ್ ಆಗಿದ್ದೀರಾ ಮಂಗಳೂರು ಇದಕ್ಕೆ ಸರೆಂಡರ್ ಆಗಿದ್ದೀರಾ?
ಸರೆಂಡರಾ? ಏನಕ್ಕೆ ಸರೆಂಡರ್ ಆಗ್ಬೇಕು?
ಅವ್ರು ವಾಜರಹಳ್ಳಿಗೆ ನಿಮ್ಮ ಮನೆ ಹತ್ರ ಬಂದಿದ್ರಂತೆ, ನೀವ್ ಅಷ್ಟ್ರಲ್ಲಿ ನೀವೇ ಹೋಗಿ ಸ್ಟೇಷನ್ ಅಲ್ಲಿ ಸರೆಂಡರ್ ಆದ್ರಿ ಅನ್ನೋಂತ ಸುದ್ದಿ ಇದೆ. ನಾವ್ ಇವಾಗ ಪಾಪ ನೀವ್ ಹೇಳ್ತಿದ್ದೀರಿ ಶೂಟಿಂಗ್ ಸೆಟ್ ಅಲ್ಲಿ ಇದೀನಿ ಅಂತ ಹೇಳ್ತಿದ್ದೀರಾ.
ನಾನು ಇವಾಗ ಇಲ್ಲಿ ನೋಡಿ, ಈಗ ಭಾಗ್ಯಲಕ್ಷ್ಮಿ ಶೂಟಿಂಗ್ ಅಲ್ಲಿ ಇದ್ದೀನಮ್ಮ ನಾನು.
ಹೌದು, ಅದೇ.
ಭಾಗ್ಯಲಕ್ಷ್ಮಿ ಸೆಟ್ ಅಲ್ಲಿ ಶೂಟಿಂಗ್ ಅಲ್ಲಿ ಇದ್ದೀನಿ.
ಓಕೆ, ಮಾಡಿಲ್ಲ.
ನಾನು ಯಾವ ಅಪರಾಧನೂ ಮಾಡಿಲ್ಲ. ಪೊಲೀಸವ್ರು ನನ್ನ ಹಿಂದೆ ಬಂದು arrest ಮಾಡಕ್ಕೆ, ನನ್ನನ್ನು arrest ಮಾಡಕ್ಕೆ ನಾನು ಯಾವ ಅಪರಾಧನೂ ಮಾಡಿಲ್ಲ.
ಓಕೆ ಮ್ಯಾಮ್, ಈಗ ಒಳ್ಳೆ ಹೆಸರಿದ್ದಾಗ ಈ ತರದ್ದು ಆಗತ್ತೆ ಕೆಲವರಿಗೆ, ನಮ್ಮ ಹೆಸರು ಕೆಡ್ಸೋದು ಅಥವಾ ಕಪ್ಪು ಚುಕ್ಕೆ ತರೋದು.
ಭಾಗ್ಯಲಕ್ಷ್ಮಿ, ಹೌದು ಹೌದು.
ನಿಮ್ಗೆ ಯಾರ ಮೇಲಾದ್ರೂ ಡೌಟ್ ಇದೆಯಾ ಅಥವಾ ಮತ್ತೆ ಇದು ಯಾರು ವೀರು ಶೆಟ್ಟಿ ಅಂದ್ರೆ ಯಾರು ಮ್ಯಾಮ್? ನಿಮ್ಗೆ ಗೊತ್ತಿರೋರಾ ಅಥವಾ ಅವ್ರ ಜೊತೆ ಏನಾದ್ರು ಕೆಲಸ ಮಾಡಿದ್ರಾ ಅಥವಾ ಹೇಗೆ ಅನ್ನುವಂಥದ್ದು?
ಇದು ಕೇಸು ಕೋರ್ಟ್ ಅಲ್ಲಿ ಇರೋದ್ರಿಂದ ಇದ್ರದ್ದು ಡೀಟೇಲ್ಸ್ ಕೊಡೋ ಅವಶ್ಯಕತೆ ಇಲ್ಲ. ಯಾಕೆಂದ್ರೆ ಕೇಸು ಕೋರ್ಟ್ ಅಲ್ಲಿ ಇದೆಯಮ್ಮ.
ಹಾ, ಓಕೆ
ಆರೋಪ ಮಾಡೋರ್ ಮಾಡ್ತಾರೆ, ಅದು ಅವ್ರವ್ರ ಇಷ್ಟ. ಬಟ್ ಏನಂದ್ರೆ ಇವಾಗ ಕೋರ್ಟ್ ಅಲ್ಲಿ ಇದೆ ಅಲ್ವಾ, ಅದ್ರಲ್ಲಿ ಈಗ ನಾನು ಫೈಟ್ ಮಾಡ್ತಾ ಇದ್ದೀನಿ case.
ಓಕೆ okay
So the case is in session court in Mangalore.
okay
So case fight ಮಾಡ್ತಿದ್ದೀನಿ, ಕೋರ್ಟ್ ಕೇಸ್ ಇದು.
ಓಕೆ.
ಹಾ, ಸೊ arrest ಆಗೋದು, ಪೊಲೀಸವ್ರ ಹಿಂದೆ ಬರೋದು, ಈ ತರ ನಾನು ಯಾವ ಅಪರಾಧನೂ ಮಾಡಿಲ್ಲ ಅಮ್ಮ.
ಈಗ 40 ಲಕ್ಷ ರೂಪಾಯಿ ಆರೋಪ ಸುಳ್ಳು ಅಂತ ನಮ್ಮ ಹಾಗಾದ್ರೆ?
ಖಂಡಿತ.
ಖಂಡಿತ. ಓಕೆ
ಹಾ, ಅದು ಕೋರ್ಟ್ ನ್ಯಾಯಾಂಗ ತೀರ್ಮಾನ ಮಾಡುತ್ತೆ. ಸಿ, ನಾನ್ ಫೈಟ್ ಮಾಡ್ತಿರೋದು ಅದಕ್ಕೋಸ್ಕರನೇ, ಓಕೆನಾ?
ಓಕೆ
ನಾನು ಯಾರಿಗೂ ಏನು ಮೋಸ ಮಾಡಿಲ್ಲಮ್ಮ, ಓಕೆನಾ?
ಓಕೆ ಓಕೆ.